ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ. ಆತ್ಮೀಯ ವಿದ್ಯಾರ್ಥಿಗಳೇ, ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಪತ್ರಿಕೆಯಲ್ಲಿ ಬಹುಮುಖ್ಯವಾಗಿ ಕಾವ್ಯ ಲಕ್ಷಣಗಳು ಎನ್ನುವ ಉಪಶೀರ್ಷಿಕೆಯ ಕೆಳಗೆ ನಾವು ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಿಸಿದಂತೆ ಇದು ನನ್ನ ಐದನೇ ವಿಡಿಯೋ ಆಗಿದೆ. ವಿದ್ಯಾರ್ಥಿಗಳೇ, ಕಾವ್ಯ ಸ್ವರೂಪದ ಕುರಿತು ಭಾರತೀಯ ಲಾಕ್ಷಣಿಕ ವಿಚಾರಗಳು ಅನ್ನುವಂಥ ಈ ಏನು ವಿಷಯ ಇತ್ತು, ಇದರ ಅದ ಐದನೇ ಅಧಿವೇಶನದ ವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪ್ರಸ್ತುತಪಡಿಸ್ತಕ್ಕಂಥವರು ತಿಪ್ಪೇಶ ಬಿ, ಸಹಾಯಕ ಪ್ರಾಧ್ಯಾಪಕರು, ಕಾಲೇಜು ಶಿಕ್ಷಣ ಇಲಾಖೆ. ಸ್ವಲ್ಪ ಹಿಂದಿನ ವಿಡಿಯೋ ಅಥವಾ ತರಗತಿಯನ್ನು ನೋಡೋದಾದರೆ ನಾವು ಆನಂದವರ್ಧನನ ಪರಿಚಯ ಮಾಡಿಕೊಂಡ್ವಿ ಮತ್ತು ಆತನು ಭಾರತೀಯ ಕಾವ್ಯ ಮೀಮಾಂಸೆಯ ಇತಿಹಾಸದಲ್ಲಿ ಬೆಳವಣಿಗೆಯಲ್ಲಿ ಆತನ ಪಾತ್ರ, ಆತನ ಕೊಡುಗೆಯನ್ನು ನೋಡಿದೆವು. ಜೊತೆಗೆ ಆನಂದವರ್ಧನನ ವ್ಯಾಖ್ಯೆಯನ್ನು ನೋಡಿದ್ವು ಮತ್ತು ಬಹಳ ಮುಖ್ಯವಾಗಿ ಧ್ವನಿತತ್ವದ ಸ್ವಲ್ಪ ವಿವರಣೆ. ಯಾಕಂತಂದರೆ ಧ್ವನಿತತ್ವದ ವಿವರಣೆ ಅಗಾಧವಾಗಿದೆ, ಧ್ವನಿ ಪ್ರಭೇದಗಳಿದೆ, ಅನೇಕ ಬಗೆಯ ವಿಚಾರಗಳಿದೆ ಧ್ವನಿಯಲ್ಲಿ. ಆದರೆ ನಾವು ನಮ್ಮ ಕಾವ್ಯಲಕ್ಷಣಕ್ಕೆ ಪೂರಕವಾಗಿ ಸ್ವಲ್ಪ ವಿಚಾರಗಳನ್ನು ಅಲ್ಲಿ ನಾವು ಚರ್ಚೆಯನ್ನು ಮಾಡಿದ್ವಿ ಅನ್ನುವಂಥದ್ದು. ಮತ್ತು ಸಹೃದಯನಿಗೆ ಆನಂದವರ್ಧನ ನೀಡಿದಂಥ ಮಹತ್ವವನ್ನು ನೋಡಿದ್ವಿ. ಮುಂದುವರೆದು ಬಹಳ ಮುಖ್ಯವಾಗಿ ವಿಶ್ವನಾಥನ ವಿಚಾರಗಳನ್ನು ನೋಡಬೇಕಾಗತ್ತೆ. ಸೊ ಈಗ ಆನಂದವರ್ಧನ ಮತ್ತು ವಿಶ್ವನಾಥ ಇವರು ಆದಷ್ಟು ಕಾವ್ಯ ಲಕ್ಷಣಕ್ಕೆ ಹೇಳೋದಕ್ಕೆ ಪ್ರಯತ್ನವನ್ನು ಪಟ್ಟರು ಅನ್ನುವಂಥದ್ದು. ನಾನು ಏನು ಭಾಮಹನಿಂದ ಪ್ರಾರಂಭವಾಗಿ ದಂಡಿ, ವಾಮನ, ಕುಂತಕ, ಮಮ್ಮಟಾದಿಗಳು ಇವರೆಲ್ಲ ಕಾವ್ಯದ ಸ್ವರೂಪದ ಬಗ್ಗೆ ಮಾತಾಡಿದರು. ಆದರೆ ಆನಂದವರ್ಧನ, ವಿಶ್ವನಾಥನಂಥ ಕೆಲವರು ಕಾವ್ಯದ ಲಕ್ಷಣದ ಬಗ್ಗೆ ಮಾತಾಡಿದರು. ಸೊ ಇದೇನು ವ್ಯತ್ಯಾಸ ಅನ್ನುವಂಥದ್ದನ್ನು ನೋಡೋದಾದರೆ, ಸ್ವರೂಪ ಕೇವಲ ಫಾರ್ಮ್ ಫಾರ್ಮ್ ಆಫ್ ಪೊಯೆಟ್ರಿ ಅಂತಂದರೆ ಕೇವಲ ಅದರ ಹೊರನೋಟ ಹಾಗೆ ಮಾತ್ರ ಆಗಿರುತ್ತೆ. ಅದರ ಕ್ಯಾರೆಕ್ಟರಿಸ್ಟಿಕ್ಸ್ ಅನ್ನೋದಿದೆಯಲ್ಲ, ಲಕ್ಷಣಗಳಿದೆಯಲ್ಲ, ಇದು ಕಾವ್ಯದ ಆಂತರಿಕತೆಗೆ ಸಂಬಂಧಪಟ್ಟಿರುತ್ತೆ ಅನ್ನುವಂಥದ್ದು. ಮತ್ತೊಮ್ಮೆ ನಿಮಗೆ ನೀರಿನ ಉದಾಹರಣೆಯನ್ನೇ ಕೊಡ್ತೀನಿ. ಈಗ ಹೊರನೋಟದಲ್ಲಿ ನೀರು ದ್ರವ ಪದಾರ್ಥ ಅನ್ನುವಂಥ ವ್ಯಾಖ್ಯೆಯನ್ನು ಕೊಟ್ಟ ನಂತರ ಅದರ ಗುಣ ಸ್ವಭಾವ, ಅದರದ್ದು ಒಳಗಡೆ ಕಂಟೆಂಟ್ ಏನಿದೆ, ಅಥವಾ ಜಲಜನಕದ ಅಣುಗಳು, ಆಮ್ಲಜನಕದ ಅಣುಗಳು, ಅವು ಸಂಯೋಗ ಹೊಂದಿ ನೀರು ಆಗುವ ಪ್ರಕ್ರಿಯೆ, ಇದನ್ನೆಲ್ಲ ಲಕ್ಷಣದಲ್ಲಿ ಸೇರಿಸಲಿಲ್ಲ ಅಂದರೆ ನೀರು ಅನ್ನುವ ವಸ್ತುವಿಗೆ ವ್ಯಾಖ್ಯೆ ಕೊಡೋದಕ್ಕೆ ಆಗುವುದಿಲ್ಲ ಅನ್ನುವಂಥದ್ದು. ಹಾಗೆಯೇ ಬಹುತೇಕ ಎಲ್ಲ ವ್ಯಾಖ್ಯಾನಕಾರರು ಮೊದಮೊದಲು ಕಾವ್ಯದ ಹೊರನೋಟವನ್ನು ನೋಡಿ ಅದಕ್ಕೆ ವ್ಯಾಖ್ಯಾನವನ್ನು ಕೊಟ್ಟರು. ಆದರೆ ಕಾವ್ಯದ ಅಂತರಂಗದ ಒಳಗೆ ಇಳಿದು ಅಲ್ಲಿರಬಹುದಾದ ಕ್ಯಾರೆಕ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಏನು ಕರಿತೀವಿ, ಲಕ್ಷಣಗಳ ಕುರಿತು ಮಾತನಾಡಿದವರು ಆನಂದವರ್ಧನನಿಂದ ಈ ಕಡೆಯ ಕೆಲವು ವ್ಯಾಖ್ಯಾನಕಾರರು ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಸರಿ, ಅದರಲ್ಲಿ ಭಾಳ ಮುಖ್ಯವಾಗಿ ವಿಶ್ವನಾಥ ಅಂತ ಬರ್ತಾನೆ. ಒಂದು ಭಾಳ ಶ್ರೇಷ್ಠ ಕೃತಿ ಸಾಹಿತ್ಯ ದರ್ಪಣ. ಈತನ ಒಂದು ವ್ಯಾಖ್ಯೆ ಭಾಳ ಪ್ರಸಿದ್ಧ ಆಗೋದಕ್ಕೆ ಕಾರಣ ವಾಕ್ಯಂ ರಸಾತ್ಮಕಂ ಕಾವ್ಯಂ ಅಂತ ಹೇಳಿದ. ಯಾವ ವಾಕ್ಯ ರಸಾತ್ಮಕವಾಗಿರುತ್ತೋ ಅದು ಕಾವ್ಯ ಅಂತ ಹೇಳ್ದ. ಶಬ್ದಾರ್ಥ ಹೇಳಲಿಲ್ಲ, ಅಲಂಕಾರ ಇಲ್ಲ, ಗುಣ ಇಲ್ಲ, ಆಮೇಲೆ ಧ್ವನಿ ಯಾವುದನ್ನು ಹೇಳದೆ ಯಾವುದು ರಸಾತ್ಮಕವಾಗಿರುತ್ತೋ ಅದು ಕಾವ್ಯ ಅಂತಂದ. ವಾಕ್ಯವು ರಸಾತ್ಮಕವಾಗಿದ್ದರೆ ಕಾವ್ಯ ಅಂತ ಹೇಳಿದ ಮೇಲೆ ರಸ ಅಂದ್ರೆ ಏನು ಅಂತ ಪ್ರಶ್ನೆ ಬರುತ್ತೆ ಅಲ್ವಾ? ಈ ರಸ, ಇದರ ಸಂಯೋಗ, ಎಂಟು ರೀತಿಯ ಒಂಬತ್ತು ನವರಸಗಳ ಬಗ್ಗೆ ವಿಶೇಷವಾಗಿ ಮತ್ತೆ ಅಧ್ಯಯನ ಮಾಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಸದ್ಯಕ್ಕೆ ನಾವೆಲ್ಲ ರಸಾನುಭವಿಗಳೇ ಆಗಿರ್ತೀವಿ. ಒಂದಲ್ಲ ಒಂದು ಕಾಲಕ್ಕೆ ಅನೇಕ ಸಿನಿಮಾಗಳು ನೋಡ್ತೀವಿ, ಪುಸ್ತಕಗಳನ್ನು ಓದ್ತೀವಿ, ಸಾಹಿತ್ಯದ ವಿಚಾರಗಳನ್ನು ಓದ್ತೀವಿ. ನಮಗೆ ಗೊತ್ತಿಲ್ಲದೆ ಒಂದಿಷ್ಟು ಭಾವಗಳ ಉತ್ಕರ್ಷ ಆಗುತ್ತೆ, ಸ್ಥಾಯಿ ಭಾವಗಳ ಉತ್ಕರ್ಷ ಅಂತ ಕರೀತಾರೆ ಅದನ್ನು. ಈ ಸ್ಥಾಯಿ ಭಾವಗಳ ಉತ್ಕರ್ಷ ಆದಾಗ ಒಂದು ರೀತಿಯ ರಸಾನುಭವದ ಪ್ರಕ್ರಿಯೆಗೆ ನಾವು ಒಳಗಾಗ್ತೀವಿ. ಹಾಗೆ ಕಾವ್ಯವನ್ನು ಓದ್ತಾ ಹೋದಂತೆ ನಾವು ರಸಾನುಭವಕ್ಕೆ ಒಳಗೊಳ್ಳಬೇಕು, ಆಗ ಅದು ಸುಂದರವಾದ ಕಾವ್ಯ ಆಗುತ್ತೆ. ಇದನ್ನು ನಾವು ವ್ಯಾವಹಾರಿಕ ಭಾಷೆಯಲ್ಲಾಗಲಿ ಅಥವಾ ಶಾಸ್ತ್ರ ಭಾಷೆಯಲ್ಲಾಗಲಿ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ನಾವು ವಿಂಗಡಿಸ್ ಬೇರ್ಪಡಿಸ್ಬೇಕು. ವ್ಯಾವಹಾರಿಕ ಮತ್ತು ಶಾಸ್ತ್ರ ಭಾಷೆಗಿಂತ ಕಾವ್ಯ ಹೇಗೆ ಭಿನ್ನ ಅನ್ನೋದನ್ನು ಹೇಳೋದೇ ಕಾವ್ಯ ಲಕ್ಷಣ ಅಲ್ವೇ? ಹಾಗಾಗಿ ಕಾವ್ಯದಲ್ಲಿರುವ ದೋಷಗಳು ಮುಖ್ಯವಲ್ಲ, ರತ್ನದಲ್ಲಿರುವ ಗೀರುಗಳಂತೆ ಅವು ಕಾವ್ಯಕ್ಕೆ ಶೋಭೆ. ದೋಷಗಳಿದ್ದರೂ ರಸಪರಿಪೋಷಕವಾದ ವಾಕ್ಯಗಳಿದ್ದರೆ ಅದು ಶ್ರೇಷ್ಠ ಕಾವ್ಯವಾಗುತ್ತದೆ ಅನ್ನುವಂಥ ವಿಚಾರವನ್ನು ವಿಶ್ವನಾಥ ಹೇಳ್ದ ಅನ್ನುವಂಥದ್ದು. ಸ್ವಲ್ಪ ವಿಮರ್ಶಾತ್ಮಕವಾಗಿ ನೋಡೋದಾದರೆ, ಕಾವ್ಯದ ಬಾಹ್ಯ ಸ್ವರೂಪಕ್ಕೆ ಒತ್ತು ನೀಡದೆ ಕಾವ್ಯದ ಗಮ್ಯ ಸ್ಥಾನವನ್ನೇ ಕಾವ್ಯ ಲಕ್ಷಣವಾಗಿ ಹೇಳಿದ. ಕಾವ್ಯದ ಗಮ್ಯ ಸ್ಥಾನ, ಯಾಕೆ ಕಾವ್ಯ ಬರೀತಾರೆ ಕವಿಗಳು? ಗಮ್ಯ ಅಂದರೆ ಗುರಿ ಅಲ್ವಾ? ಈಗೆಲ್ಲ ಸರಿ, ಶಬ್ದ ಇದೆ, ಅರ್ಥ ಇದೆ, ಗುಣ ಇದೆ, ಅಲಂಕಾರ ಇದೆ, ಆದರೆ ಅದಾದ ಅದೆಲ್ಲವೂ ಇದ್ದ ತಕ್ಷಣ ಒಬ್ಬನ ಶ್ರೇಷ್ಠ ಕವಿ ಆಗೋಕ್ಕೆ ಸಾಧ್ಯ ಇಲ್ಲ. ಈಗ ರಾಮಾಯಣದ ಉದಾಹರಣೆಯನ್ನು ತೆಗೆದುಕೊಂಡಾಗ ವಾಲ್ಮೀಕಿ ಕವಿಗೆ ಮೊಟ್ಟ ಮೊದಲ ಬಾರಿಗೆ ಆಗುವಂತಹ ಆ ಕಾವ್ಯ ಸ್ಫೂರ್ತಿಯಾಗುವಂಥದ್ದೇ ಮಾನಿಷಾದ ಅನ್ನುವಂಥ ಏನು ಪದ ಬರುತ್ತಲ್ಲ, ಅಲ್ಲಿ ಆ ಶೋಕ ಏನಿದೆ ಅಲ್ಲ, ಅದು ಶ್ಲೋಕ ಆಯಿತು ಅಂತಕ್ಕಂಥ ವಿಚಾರಗಳೇನು ಬರುತ್ತೆ, ಬಹಳ ಮುಖ್ಯವಾಗಿ ಇಲ್ಲಿ ನೆನಪು ಮಾಡ್ಕೊಳ್ಬೇಕು ರಸಾನುಭವ ಅನ್ನುವಂಥದ್ದು. ಕವಿ ತಾನು ಮೊದಲು ರಸಾನುಭವಕ್ಕೆ ಒಳಗಾಗ್ತಾನೆ, ಅದನ್ನು ಲೋಕೋತ್ತರವಾದ ಭಾವ ಅಂತ ಕರಿತೀವಿ ನಾವು ಅಲ್ವಾ. ಅದನ್ನು ತಾನು ಏನು ಅನುಭವಿಸಿದ್ದನ್ನು ಅದನ್ನು ಯಥಾವತ್ತಾಗಿ ಒಬ್ಬ ಸಹೃದಯನಿಗೆ ಕೊಡುವಂಥ ಪ್ರಯತ್ನವನ್ನು ಕವಿಯಾದವನು ಮಾಡ್ತಾನೆ, ಕಾವ್ಯವಾದದ್ದು ಮಾಡುತ್ತೆ ಅನ್ನುವಂಥದ್ದು. ಸೊ ಹಾಗಾದಾಗ ಈ ರಸಾನುಭವ ಪ್ರಕ್ರಿಯೆ ಇದೆಯಲ್ಲ, ಅದನ್ನು ತಿಳಿಸ್ಕೊಡುವಂಥ ಮಾಧ್ಯಮವೇ ಕಾವ್ಯ ಅನ್ನುವಂಥದ್ದು ವಿಶ್ವನಾಥನ ಹೇಳಿಕೆಯ ಬಹುಮುಖ್ಯವಾದ ವಿಚಾರ. ದೋಷಗಳ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಮಮ್ಮಟ ಮಾತಾಡಿದ್ದ ಆತ ಅದೋಷ ಅನ್ನುವಂಥ ಅದೋಷ ಅನ್ನುವಂಥ ಪದವನ್ನು ಬರೆಸಿ ಬಳಸಿದ್ದ. ಅದು ಅದೋಷವಾಗಿರ್ಬೇಕು ಕಾವ್ಯ ಅಂತ. ಆದರೆ ಇದನ್ನು ವಿಶ್ವನಾಥ ಒಪ್ಪೋದಿಲ್ಲ ಅನ್ನುವಂಥದ್ದನ್ನು ಹಿಂದಿನ ವಿಡಿಯೋದಲ್ಲಿ ನಾವು ನೋಡಿದ್ವಿ ಅನ್ನುವಂಥದ್ದು. ರಸವೇ ಕಾವ್ಯದ ಅಂತಿಮ ಗುರಿ, ಅದೇ ಅದರ ಆತ್ಮ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳಿಬಿಟ್ಟ ವಿಶ್ವನಾಥ ಅನ್ನುವಂಥದ್ದು. ಸೊ ರಸಾನುಭವವೇ ಕಾವ್ಯದ ಅಂತಿಮ ಗುರಿ ಅನ್ನುವಂಥದ್ದು ಇವನ ಒಂದು ನಿಷ್ಠುರವಾದ ಹೇಳಿಕೆ. ಮಮ್ಮಟನು ಕಾವ್ಯಲಕ್ಷಣದಲ್ಲಿ ಅದೋಷವನ್ನು ಸೇರಿಸಿದ್ದನ್ನು ಖಂಡಿಸುತ್ತಾನೆ ಅನ್ನುವಂಥದ್ದನ್ನು ಈಗ ನೋಡಿದ್ವಿ. ಕಾವ್ಯಲಕ್ಷಣದಲ್ಲಿ ರಸವನ್ನು ಹೇಳಿದ ಮೊದಲ ಲಾಕ್ಷಣಿಕ, ಇದನ್ನು ನೆನ್ಪಿಟ್ಕೊಂಡು. ಮೊದಲು ಯಾರ್ಯಾರು ಏನು ಹೇಳಿದ್ರು ಅಂತೇಳಿ ಉದ್ದಕ್ಕೂ ಹೇಳ್ಕೊಂಡು ಬಂದಿದ್ದೀನಿ ನಾನು. ಮೊದಲಿಗೆ ಶರೀರದ ಬಗ್ಗೆ ಹೇಳಿದಂಥ ಮೊದಲ ಲಾಕ್ಷಣಿಕ ಅಂದರೆ ಭಾಮಹ. ಮೊದಲ ಬಾರಿಗೆ ಶರೀರದ ಬಗ್ಗೆ ಹೇಳಿದವನು ದಂಡಿ, ಮೊದಲ ಬಾರಿಗೆ ಆತ್ಮದ ಬಗ್ಗೆ ಹೇಳಿದವನು ವಾಮನ, ಮೊದಲ ಬಾರಿಗೆ ಕಾವ್ಯದಲ್ಲಿ ಗುಣಗಳಿಗೆ ಆದ್ಯತೆ ಕೊಟ್ಟು ಲಕ್ಷಣದಲ್ಲಿ ಹೇಳಿದವನು ವಾಮನ, ರೀತಿರಾತ್ಮ ಕಾವ್ಯದಲ್ಲಿ ಹೇಳ್ತಾನೆ. ತದನಂತರ ವಕ್ರೋಕ್ತಿ ಅನ್ನುವಂಥ ಪದವನ್ನು, ಕಾವ್ಯಬಂಧ ಅನ್ನುವಂಥ ಪದವನ್ನು ಮೊದಲು ಬಳಸಿದಂಥ ಕವಿ ಕುಂತಕ ಅನ್ನುವಂಥದ್ದನ್ನು ನೋಡ್ತೀವಿ. ಧ್ವನಿ ಎಂಬ ಪದವನ್ನು ಕಾವ್ಯ ಲಕ್ಷಣದಲ್ಲಿ ಮೊದಲು ಸೇರಿಸಿದ್ದು ಆನಂದವರ್ಧನ ಅನ್ನುವಂಥದ್ದನ್ನು ನೋಡ್ತಾ ಬಂದ್ವಿ. ದೋಷ ಅನ್ನುವಂಥ ಪದವನ್ನು, ಅದೋಷ ಅಥವಾ ದೋಷ ಪದವನ್ನು, ವಿಚಾರವನ್ನು ಕಾವ್ಯ ಲಕ್ಷಣದಲ್ಲಿ ಮೊದಲು ಹೇಳಿದ್ದು ಮಮ್ಮಟ ಅನ್ನುವಂಥ ವಿಚಾರ ನೋಡ್ತಾ ಬಂದ್ವಿ. ಹೀಗೆ ಒಬ್ಬೊಬ್ಬರು ಒಂದೊಂದು ವಿಶೇಷತೆ. ಮೊಟ್ಟ ಮೊದಲ ಬಾರಿಗೆ ವಿಶ್ವನಾಥ ರಸವನ್ನು ಕಾವ್ಯ ಲಕ್ಷಣದಲ್ಲಿ ಸೇರಿಸಿದ ಅನ್ನುವಂಥದ್ದು. ಯಾವುದೇ ಕಾವ್ಯದ ಅಂತಿಮ ಉದ್ದೇಶ ರಸವನುಭವವೇ ಆಗಿರುತ್ತೆ ಅನ್ನುವಂಥದ್ದು. ನಾನು ಈ ವಿಚಾರವನ್ನು ಹೇಳಬೇಕಾದ್ರೆ ಭಾರತೀಯ ಕಾವ್ಯ ಮೀಮಾಂಸೆಯ ದೃಷ್ಟಿಯಿಂದ ಮಾತ್ರ. ಆಧುನಿಕ ಸಂದರ್ಭದಲ್ಲಿ ಈ ಮಾತನ್ನು ಎಲ್ಲರೂ ಕೂಡ ಒಪ್ಕೊಳ್ಳೋದಿಲ್ಲ ಅನ್ನುವಂಥದ್ದು. ಹಾಗಾಗಿ ಆಧುನಿಕ ಸಂದರ್ಭದಲ್ಲಿರುವ ಸಾಹಿತ್ಯವನ್ನು ಕೇವಲ ರಸಾನುಭವಕ್ಕೆ ಬರೆಯ ಬರೆಯಲ್ಪಟ್ಟಿದೆ ಅನ್ನೋದನ್ನು ಕೂಡ ಯಾರೂ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಅನ್ನುವಂಥದ್ದನ್ನು ಕೂಡ ನೋಡ್ತೀವಿ ನಾವು. ಆದರೆ ಇದನ್ನು ನಾವು ಸೀಮಿತ ಎದಕ್ಕೆ ಮಾಡ್ತೀವಿ ಅಂದರೆ ಭಾರತೀಯ ಕಾವ್ಯ ಮೀಮಾಂಸೆಗೆ ಮಾತ್ರ ಸೀಮಿತವಾಗಿ ನೋಡೋದಾದರೆ ವಿಶ್ವನಾಥ ಸ್ಪಷ್ಟವಾಗಿ ಹೇಳ್ತಾನೆ, ಕಾವ್ಯದ ಅಂತಿಮ ಗುರಿ ಅದು ರಸಾನುಭವ ಅನ್ನುವಂಥದ್ದು.
ಸೊ ಹಿಂದಿನವರ ಎಲ್ಲರ ತತ್ವ ಕೂಡ ಇದೇ ಆಗಿತ್ತು. ಆದರೆ ಯಾರೂ ಕೂಡ ರಸವನ್ನು ಕಾವ್ಯ ಲಕ್ಷಣದಲ್ಲಿ ಸೇರಿಸಿರಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ವಿಶ್ವನಾಥ ಸೇರಿಸಿದ. ಹಾಗಾಗಿ ವಿಶ್ವನಾಥನಿಗೆ ಒಂದು ಮಹತ್ವ ಇದೆ ಅನ್ನುವಂಥದ್ದು. ಅದೋಷದ ಬಗ್ಗೆ ಅಷ್ಟೊಂದು ಈತ ತಲೆ ಕೆಡಿಸ್ಕೊಳ್ಳಿಲ್ಲ ಅನ್ನುವಂಥದ್ದನ್ನು ನೋಡ್ತೀವಿ. ಇನ್ನು ವಿಶ್ವನಾಥ ಆದ ನಂತರ ಜಗನ್ನಾಥ ಅನ್ನುವಂಥದ್ದು ಒಬ್ಬ ವ್ಯಕ್ತಿ ಹದಿನೇಳನೇ ಶತಮಾನ ರಸಗಂಗಾಧರ ಅನ್ನುವಂಥ ಕೃತಿಯನ್ನು ಬರೆದ ಅನ್ನುವಂಥದ್ದು. ಸೊ ಹದಿನೇಳನೇ ಶತಮಾನದಲ್ಲಿದ್ದ ಜಗನ್ನಾಥ ಈ ಹಿಂದೆ ಬಂದಂಥ ಎಲ್ಲ ಭಾರತೀಯ ಕಾವ್ಯ ಮೀಮಾಂಸಕರ ವ್ಯಾಖ್ಯಾನಗಳನ್ನು ನೋಡಿರಲೇಬೇಕು. ಅದರಲ್ಲೂ ಮುಖ್ಯವಾಗಿ ವಿಶ್ವನಾಥನ ವ್ಯಾಖ್ಯಾನ ಸ್ಪಷ್ಟವಾಗಿ ಕಣ್ಣ ಮುಂದಿದ್ದಾಗ ಕೂಡ ಮತ್ ಮತ್ತೆ ತಾನು ಹೇಳುವ ವಿಚಾರ ಬಹಳ ಆಸಕ್ತಿಕರವಾಗಿದೆ. ಏನಂತಂದರೆ ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯ ಅನ್ನುವಂಥದ್ದು. ಈತ ಅರ್ಥವನ್ನು ಕೂಡ ಬಿಟ್ಟು ಬಿಡ್ತಾನೆ, ಕೇವಲ ಶಬ್ದವನ್ನೇ ಕಾವ್ಯ ಅಂತ ಹೇಳ್ಬಿಟ್ಟ. ನೋಡಿ, ಭಾಮಹನಾದರೂ ಕೂಡ ಶಬ್ದ ಮತ್ತು ಅರ್ಥ ಎರಡೂ ಸೇರಿದ್ದು ಕಾವ್ಯ ಅಂತೇಳಿ ಹೇಳಿದ್ದ. ಆದರೆ ಜಗನ್ನಾಥ ಅಂತಿಮವಾಗಿ ಕೊನೆಗೆ ಬಂದಾಗ ಕೇವಲ ಶಬ್ದವೇ ಕಾವ್ಯ ಅಂತ ಹೇಳ್ಬಿಟ್ಟ. ಶಬ್ದವೇ ಕಾವ್ಯ ಅಂತಂದರೆ ಮತ್ತೆ ದೊಡ್ಡ ಸಮಸ್ಯೆಗಳಿಗೆ ಸಿಕ್ಕಾಕೊಂತೀವಿ ನಾವೆಲ್ಲ. ಯಾಕಂತಂದರೆ ನಾವು ನೀವು ಈಗ ಮಾತಾಡ್ತೀವಿ, ನೀವು ಮಾತಾಡ್ತೀರಿ, ಇದೆಲ್ಲ ಕಾವ್ಯವೇ, ಕೇವಲ ಶಬ್ದನೇ ತಾನೇ ಇದು ಅನ್ನುವಂಥ ಪ್ರಶ್ನೆ ಬಂದಾಗ ಅದಕ್ಕೆ ಭಾಳ ಮುಖ್ಯವಾದ ಒಂದು ಪದ ಹೇಳ್ತಾನೆ. ಏನು ಅಂತಂದರೆ ರಮಣೀಯಾರ್ಥ. ಇದನ್ನು ನೆನ್ಪಿಟ್ಕೊಳ್ಬೇಕು. ಈ ರಮಣೀಯಾರ್ಥ ಅನ್ನೋದಕ್ಕೆ ಆತ ಕೊಡುವ ಒಂದು ವ್ಯಾಖ್ಯಾನ ಏನು ಅಂತಂದರೆ ಲೋಕೋತ್ತರ ಆನಂದ ಅಂತ ಕರೀತಾನೆ. ಆಹ್ಲಾದವನ್ನುಂಟು ಮಾಡುವ ಶಬ್ದಗಳು ಕಾವ್ಯ ಅನ್ನುವಂಥದ್ದು. ಇದನ್ನ ಯಾಕೆ ಹೇಳ್ದ ಅಂತಂದರೆ ವಿಶ್ವನಾಥ ಏನೋ ಹೇಳ್ಬಿಟ್ಟ, ವಾಕ್ಯಂ ರಸಾತ್ಮಕಂ ಕಾವ್ಯಂ. ವಾಕ್ಯ ಒಂದು ವಾಕ್ಯ ರಸಾತ್ಮಕ, ರಸವನ್ನು ಉಕ್ಕಿಸುವಂಥದ್ದಿದ್ರೆ, ಭಾವಗಳ ಉತ್ಕರ್ಷವನ್ನು ಮಾಡುವಂಥದ್ದಿದ್ರೆ, ಸ್ಥಾಯಿ ಭಾವ, ನಮ್ಮಲ್ಲಿರುವ ಸ್ಥಾಯಿ ಭಾವಗಳನ್ನು ಉತ್ಕರ್ಷಿಸುವ ಸ್ವಭಾವ ಇದ್ದರೆ ಅದ್ರ ಕಾವ್ಯ ಅನ್ಬೋದು ಅಂತ. ಆದರೆ ಎಷ್ಟೋ ಕವಿಗಳು ಈ ರಸಾನುಭವದ ಸನ್ನಿವೇಶ ಎಲ್ಲೋ ಒಂದು ಕಡೆ ಎರಡು ಕಡೆ ಬರುತ್ತೆ, ಎಲ್ಲ ಕಡೆ ಬರೋದಿಲ್ಲ. ಸಾಮಾನ್ಯವಾಗಿ ಪ್ರಕೃತಿ ವರ್ಣನೆ ಬರುತ್ತೆ ಅಲ್ವಾ? ಕಥೆಯನ್ನು ಮುಂದುವರ್ಕೊಂಡು ಹೋಗ್ಬೇಕಾದ್ರೆ ಯಾವುದಾದ್ರೂ ವರ್ಣನೆಗಳು, ಸಮುದ್ರದ ವರ್ಣನೆ ಬರುತ್ತೆ. ಇಲ್ಲೆಲ್ಲ ರಸಾನುಭವವನ್ನು ಹುಡ್ಕೋದಿಕ್ಕೆ ಸಾಧ್ಯ ಇಲ್ಲ. ಮತ್ತು ಅದೆಲ್ಲವೂ ಸಾಹಿತ್ಯ ಅಲ್ಲವೇ ಅನ್ನೋ ಒಂದು ಪ್ರಶ್ನೆ ಬಂದಾಗ ಜಗನ್ನಾಥನನ್ನು ನೆನಪು ಮಾಡ್ಕೊಳ್ಬೇಕು. ಏನು ಅಂತಂದರೆ, ನಿಮಗೆ ವರ್ಣನೆ ಮಾಡ್ತಾರೆ ಅಂತಂದರೆ ಆ ಪದಕ್ಕೊಂದು ಒಂದು ಶಕ್ತಿ ಇರುತ್ತೆ. ಅದನ್ನೇ ರಮಣೀಯಾರ್ಥ ಅಂತ ಕರೀತಾನೆ, ಲೋಕೋತ್ತರ ಆನಂದ ಅಂತ ಕರೀತಾನೆ ಅವನು. ಅದನ್ನು ಕಾವ್ಯ ಓದಿದಾಗ ಈ ಆನಂದ ಆಗುತ್ತೆ ನಮಗೆ ಅನ್ನುವಂಥದ್ದು. ಸೊ ಲೋಕ್ ಲೌಕಿಕ ಆನಂದ ಬೇರೆ, ಲೋಕೋತ್ತರ ಆನಂದ ಬೇರೆ.
ಲೌಕಿಕ ಆನಂದ ಅನ್ನೋದೇನಿದೆಯಲ್ಲ, ಇದು ಕ್ಷ ನೋಡಿ, ನಾವು ನೀವು ದಿನ ದಿನನಿತ್ಯ ಜೀವನದಲ್ಲಿ ಅನೇಕ ಸಂದರ್ಭಗಳಲ್ಲಿ ನೋವನ್ನು ಅನುಭವಿಸ್ತೀವಿ, ಕಷ್ಟವನ್ನು ಅನುಭವಿಸ್ತೀವಿ, ಸುಖವನ್ನು ಅನುಭವಿಸ್ತೀವಿ, ಸಂತೋಷ, ನಲಿವು, ನಗು, ಇದು ಸಾಮಾನ್ಯವಾಗಿರುತ್ತೆ. ನಾವು ಆಟ ಆ ಸಮಯಕ್ಕೆ ಅನುಭವಿಸ್ತೀವಿ ಮತ್ತು ಮರಿತೀವಿ. ಆದರೆ ಅದು ಮತ್ತೆ ಬೇಕು ಅಂತ ಬಯಸೋದಿಲ್ಲ, ಬಯಸಿದ್ರು ಕೂಡ ಅದು ಸಿಗೋದಿಲ್ಲ. ಇದು ನಿಜ ಜೀವನದಲ್ಲಿ, ಇದು ಲೌಕಿಕ ಅನುಭವ. ಲೋಕೋತ್ತರ ಅನುಭವ ಅಂದರೆ ಹಾಗಿಲ್ಲ. ಅಲ್ಲಿ ದುಃಖನಾರೇ ಇರಲಿ, ಸುಖನಾರೇ ಇರಲಿ, ನೋವಾದರೂ ಇರಲಿ, ನಲಿವಾದರೂ ಇರಲಿ, ಕಷ್ಟಗಳಿರಲಿ, ಅನುಕಂಪ ಇರಲಿ, ಪ್ರೀತಿ ಶೃಂಗಾರ ಇರಲಿ, ವೀರ ಇರಲಿ, ರೌದ್ರ ಇರಲಿ, ಯಾವುದೇ ರಸಗಳಿರಲಿ, ಅಂತಿಮವಾಗಿ ಆಹ್ಲಾದವೇ ಮುಖ್ಯ ಆಗುತ್ತೆ. ಇದು ಭಾಳ ಮುಖ್ಯ, ಆಹ್ಲಾದ ಅಂತ ಕರಿತೀವಿ. ಇದನ್ನ ವಿವರಿಸೋದು ಕಷ್ಟ, ಅನುಭವಿಕ ಸಾಕ್ಷಿಯಾದದ್ದು, ಅನುಭವಕ್ಕೆ ಬರುವಂಥದ್ದು. ಹಾಗಾಗಿನೇ ಅತೀ ದುಃಖದ ಕಥೆಯನ್ನು ಎರಡು ಮೂರು ಸರಿ ಓದ್ತೀವಿ, ಮತ್ತೆ ಮತ್ತೆ ಓದಬೇಕಂತ ಯಾಕನ್ಸುತ್ತೆ ಅಂದರೆ ಇದೇ ಕಾರಣಕ್ಕಾಗಿ. ಲೋಕೋತ್ತರವಾದ ಆನಂದ ಬರುತ್ತೆ. ಅಲ್ಲಿ ಕಥೆಯಲ್ಲಿ ದುಃಖದ ಅಂಶ ಇದ್ದರೂ ಕೂಡ ನಾವು ಓದುವವರಿಗೆ ಮತ್ತೊಮ್ಮೆ ಅದನ್ನು ಓದಬೇಕು ಅಂತ ಯಾಕೆ ಅನ್ಸುತ್ತೆ ಅಂದರೆ ಇದನ್ನು ನಾವು ಲೋಕೋತ್ತರ ಆಹ್ಲಾದ ಅಂತ ಕರಿತೀವಿ. ಇದನ್ನು ಪ್ರತಿಪಾದಿಸುವಂಥ ಶಬ್ದಗಳಲ್ಲಿ ಹಿಡಿದಿಡುವಂಥ ಪ್ರಯತ್ನ, ಅರ್ಥ ಹೇಳೋದಿಲ್ಲ, ಬಹಳ ವಿಶೇಷ ಜಗನ್ನಾಥ ಹೇಳ್ತಾನೆ ಅನ್ನುವಂಥದ್ದು. ಈ ಲೋಕೋತ್ತರ ಆನಂದ ಅನ್ನೋದಕ್ಕೆ ತುಂಬ ಅರ್ಥಗಳಿದೆ ಎನ್ನುವಂಥದ್ದನ್ನು ನೋಡಿದ್ವಿ ನಾವು. ರಮಣೀಯಾರ್ಥಕ್ಕೆ ಇವನು ಕೊಡುವ ಅರ್ಥ ಬಲು ವಿಶೇಷವಾಗಿದೆ. ಲೋಕೋತ್ತರ ಆನಂದ ಅಂದರೆ ರಸಾನುಭವಕ್ಕೆ ಕಾರಣವಾಗುವ ಶಬ್ದಗಳು ಕಾವ್ಯ ಅನ್ನುವಂಥದ್ದು. ಇವನು ವಿಶ್ವನಾಥನ ಮತವನ್ನು ಖಂಡಿಸುತ್ತಾನೆ. ರಸ ಮಾತ್ರವೇ ಕಾವ್ಯವಾದರೆ ರಸವಿಲ್ಲದ ಅನೇಕ ಸಂದರ್ಭಗಳು ಕಾವ್ಯದಲ್ಲಿ ಉಂಟು, ಅವುಗಳ ಗತಿ ಏನು ಎಂಬುದು ಇವನ ಪ್ರಶ್ನೆ. ಕಾವ್ಯವನ್ನು ಹೇಳಿದ ತಕ್ಷಣ ನಮಗೆ ಲೋಕೋತ್ತರ ಆಹ್ಲಾದ ಉಂಟಾಗುತ್ತದೆ. ಇದನ್ನು ಕಾವ್ಯದ ಚಮತ್ಕಾರ, ಇದು ಬಹಳ ಮುಖ್ಯ ಪದ, ಚಮತ್ಕಾರ ಎಂದು ನಿರ್ದೇಶಿಸುತ್ತಾನೆ. ನೋಡಿ, ದಿನನಿತ್ಯ ನಾವು ನೀವು ಮಾತಾಡಿದ್ರಾಗ ಈ ಚಮತ್ಕಾರ ಬರೋದಿಲ್ಲ, ಶಾಸ್ತ್ರ ಭಾಷೆಯನ್ನು ಮಾತನಾಡಿದಾಗ ಈ ಚಮತ್ಕಾರ ಬರೋದಿಲ್ಲ. ಆದರೆ ಕಾವ್ಯವನ್ನು ಓದಿದ ತಕ್ಷಣ ಒಂದು ರೀತಿಯ ಚಮತ್ಕಾರ ನಮ್ಮ ಮನಸ್ಸಿನ ಮೇಲೆ, ಮೆದುಳಿನ ಮೇಲೆ, ಹೃದಯದಲ್ಲಿ ಆಗುತ್ತೆ ಎನ್ನುವಂಥದ್ದು. ಮತ್ತು ಅದೇ ನಾವು ಶ್ರೇಷ್ಠ ಕವಿಗಳಾದಂಥ ಕುವೆಂಪುರವರ ಪದ್ಯದ ಉದಾಹರಣೆಯನ್ನೇ ಕೊಡೋದಾದರೆ, ದೇವರ ರುಜು ಮಾಡಿದನು ರಸವಶನಾಗುತ್ತ ಕವಿ ಅದ ನೋಡಿದನು. ಇಲ್ಲಿ ಪದಗಳಿದೆ, ಅರ್ಥ ಇದೆ, ಆದರೆ ಆ ಪದಗಳ ಜೋಡಿಸುವ ರೀತಿ, ಅಲ್ಲಿ ಕೊಡುವಂಥ ವಿಶೇಷ ಅರ್ಥ, ಅದನ್ನೇ ರಮಣೀಯ ಅರ್ಥ ಅಂತ ಕರೆದ. ನಮ್ಮನ್ನು ಯಾವುದೋ ಒಂದು ವಿಶೇಷವಾದ ಲೋಕಕ್ಕೆ ಕರೆದುಕೊಂಡು ಹೋಗುವಂತಹ, ವಿಚಾರಕ್ಕೆ ಹಚ್ಚುವಂತಹ, ದೇವರು ಸಹಿ ಮಾಡೋದು ಅಂದರೆ ಏನು, ದೇವರು ಅನ್ನೋದ್ರ ಬಗ್ಗೆನೇ ಮನುಷ್ಯನಿಗೆ ಅನೇಕ ಜಿಜ್ಞಾಸೆಗಳಿದೆ. ಇನ್ನು ಆತನ ಸಹಿ ಅಂದರೆ ಏನೋ, ಅದು ಯಾವ ರೂಪದಲ್ಲಿದೆ, ಈ ಕುತೂಹಲವನ್ನು ಹುಟ್ಟಾಕುತ್ತೆ ಕಾವ್ಯ ಅನ್ನುವಂಥದ್ದು. ಹೀಗೆ ಕಾವ್ಯದ ಭಾಷೆ ಇದೆಯಲ್ಲ, ಸಾಹಿತ್ಯದ ಭಾಷೆ ಹೀಗೆ ಒಂದು ಲೋಕೋತ್ತರ ಆನಂದವನ್ನು ಉಂಟು ಮಾಡುವಂಥ ಶಕ್ತಿಯನ್ನು ಒಳಗೊಂಡಿರುತ್ತೆ ಎನ್ನುವಂಥದ್ದನ್ನು ಜಗನ್ನಾಥ ಹೇಳ್ದ.
ಒಟ್ಟಾರೆಯಾಗಿ ಕಾವ್ಯಕ್ಕೊಂದು ವ್ಯಾಖ್ಯಾನ ಕೊಡುವ ಪ್ರಯತ್ನವನ್ನು ನಮ್ಮ ಭಾರತೀಯ ಕಾವ್ಯ ಮೀಮಾಂಸಕರು ಮಾಡಿದ್ದಾರೆ. ಅನೇಕ ಚರ್ಚೆಗಳನ್ನು ಮಾಡಿದ್ದಾರೆ, ಒಬ್ಬರಿಗೊಬ್ಬರು ಖಂಡಿಸಿದ್ದಾರೆ, ಒಬ್ಬರ ಸಿದ್ಧಾಂತವನ್ನು ಇನ್ನೊಬ್ಬರು ಮೆಚ್ಚಿಕೊಂಡಿದ್ದಾರೆ, ಮತ್ತು ಇನ್ನು ಒಬ್ಬರ ಸಿದ್ಧಾಂತವನ್ನು ಮತ್ತೊಬ್ಬರು ಬೆಳೆಸಿದ್ದಾರೆ. ಹೀಗೆ ಎಲ್ಲ ಒಂದು ಚರ್ಚೆಯ ದೀರ್ಘ ಪ್ರ ಪ್ರತಿ ಒಂದು ಕ್ರಿಯೆ ಮತ್ತು ಪ್ರತಿಕ್ರಿಯೆ ನಡೆದುಕೊಂಡು ಭಾರತೀಯ ಕಾವ್ಯ ಮೀಮಾಂಸೆ ಬೆಳೆದಿದೆ. ಒಟ್ಟಿನಲ್ಲಿ ಹೇಳೋದಾದರೆ ಇಡೀ ಕಾವ್ಯ ಮೀಮಾಂಸೆಯ ಬೆಳವಣಿಗೆ ಅಂದರೆ ಅದು ಕಾವ್ಯ ಲಕ್ಷಣಗಳಿಗೆ ಕೊಡುವ ವ್ಯಾಖ್ಯಾನದ ಬೆಳವಣಿಗೆ ಎಂದೇ ನಾವು ನೀವೆಲ್ಲ ಊಹಿಸಬಹುದಾದಂಥ ಸಾಧ್ಯ ಒಂದು ವಿಚಾರನೂ ಕೂಡ ಇದೆ ಅನ್ನುವಂಥದ್ದು. ಅಂತಿಮವಾಗಿ ಏನು ಕೇಳ್ಬೋದು, ಕಾವ್ಯ ಅಂತಂದರೆ ಅಲ್ಲಿ ಎರಡು ಅಂಶಗಳು. ಒಂದು ಕಾವ್ಯ ಸ್ವರೂಪ. ಆ ಕಾವ್ಯ ಸ್ವರೂಪದಲ್ಲಿ ಅಲಂಕಾರ, ರೀತಿ, ಗುಣ, ಶಬ್ದಾರ್ಥ ಇರುತ್ತೆ. ಇನ್ನೊಂದು ಕಾವ್ಯ ಲಕ್ಷಣ ಅಂದರೆ ಅಲ್ಲಿ ಧ್ವನಿ, ರಸ ಮತ್ತು ರಮಣೀಯ ಅರ್ಥ ಇರುತ್ತೆ ಅನ್ನುವಂಥದ್ದು. ಸೊ ಇವೆರಡನ್ನು ಒಟ್ಟುಗೂಡಿಸಿದಾಗ ಒಂದು ಕಾವ್ಯ ಅನ್ನೋದು ಸಿದ್ಧವಾಗುತ್ತೆ ಅನ್ನುವಂಥದ್ದು. ಸೊ ಕಾವ್ಯಕ್ಕೆ ಈಗ ಲಕ್ಷಣ ಕೊಡೋದಕ್ಕೆ ಸ ಹೇಗೆ ಅಂತಂದರೆ, ಸೊ ಅಲಂಕಾರ, ರೀತಿ, ಗುಣ, ಶಬ್ದಾರ್ಥ, ಧ್ವನಿ, ರಸ, ಔಚಿತ್ಯವನ್ನು ಒಳಗೊಂಡಿರುವಂತಹ ಕಾವ್ಯ ಅಂತೇಳಿ ನಾವು ಉಪಸಂಹಾರ ಮಾಡಬಹುದು, ಕನ್ಕ್ಲೂಷನ್ಗೆ ಬರಬಹುದು ವಿದ್ಯಾರ್ಥಿಗಳೇ ಅನ್ನುವಂಥದ್ದು. ಆದರೆ ಒಂದು ತಿಳ್ಕೊಳ್ಳಿ, ನಿಮಗೆ ಒಂದೊಂದು ಪದದ ವಿಶೇಷ ಅರ್ಥಗಳು ಬರಬೇಕು. ಅಲಂಕಾರ ಅಂದರೆ ಏನು ಸಾಮಾನ್ಯವಾಗಿ ಸ್ವಲ್ಪ ಗೊತ್ತಿರುತ್ತೆ. ಈ ರೀತಿ, ಗುಣ ಇವಿದಾವಲ್ಲ, ಇವನ್ ಸ್ವಲ್ಪ ವಿಶೇಷವಾಗಿ ಇದನ್ನು ತಿಳಿಸ್ಕೊಡೋದೇ ಕಾವ್ಯ ಮೀಮಾಂಸೆ. ಮುಂದಿನ ತರಗತಿಗಳಲ್ಲಿ ಅದನ್ನು ವಿಶಿಷ್ಟವಾಗಿ ವಿಶೇಷವಾಗಿ ಅರ್ಥ ಆಗುವಂತೆ ತಿಳಿಸ್ಕೊಡುವ ಪ್ರಯತ್ನವನ್ನು ನಾವು ಮಾಡ್ತೀವಿ. ಧ್ವನಿ ಅಂದ್ರೇನು, ಇದು ಇನ್ನೂ ಸ್ವಲ್ಪ ಕ್ಲಿಷ್ಟವಾದದ್ದು ಅರ್ಥ ಮಾಡ್ಕೊಳ್ಳೋದಕ್ಕೆ, ಆದರೂ ಕೂಡ ಪ್ರಯತ್ನವನ್ನು ಮಾಡ್ತೀವಿ. ರಸ, ರಸಾನುಭವ ಅಂತೂ ನಾವೆಲ್ಲರೂ ರಸಾನುಭವಿಗಳೇ. ನಮ್ಮ ಜೀವನದಲ್ಲಿ ರಸಾನುಭವನ ಅನುಭವಿಸಿರ್ತೀವಿ, ಕತೆ ಓದಿರ್ತೀವಿ, ನೋಡಿರ್ತೀವಿ, ಧಾರಾವಾಹಿಗಳಿದೆ, ಸಿನಿಮಾಗಳಿದೆ, ಅನೇಕ ಸಂದರ್ಭಗಳಲ್ಲಿ ಈ ರಸಾನುಭವಕ್ಕೆ ನಾವು ಒಳಗಾಗ್ತೀವಿ ಅನ್ನುವಂಥದ್ದು. ಸೊ ಇವು ಇವನ್ನ ಒಟ್ಟುಗೂಡಿಸಿದ್ದೇ ಕಾವ್ಯ ಅನ್ನುವಂಥದ್ದನ್ನು ಅಂತಿಮವಾಗಿ ಸಮ ನಾವು ಬರ್ಬೋದು ಅನ್ನುವಂಥದ್ದು. ಹೀಗೆ ಎಷ್ಟೆಲ್ಲ ವಿಚಾರಗಳನ್ನು ಹೇಳಿದ ನಂತರ ಬಹಳ ಮುಖ್ಯವಾಗಿ ಈಗ ಕಾವ್ಯ ಅಂದ್ರೇನು ಅನ್ನುವಂಥದ್ದಕ್ಕೆ ಉತ್ತರ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಏನು ಹಾಗಾದರೆ ಅದೇ ಈಗ ಅಲಂಕಾರನೇ ಇರಬೇಕು, ರೀತಿ ಗುಣ ಇರಬೇಕು, ಶಬ್ದಾರ್ಥ ಇರಬೇಕು, ಅದರಲ್ಲಿ ರಸ ಇರಬೇಕು, ಧ್ವನಿ ಇರಬೇಕು, ಇವೆಲ್ಲವರ ಒಟ್ಟುಗೂಡಿದ್ದು ಕಾವ್ಯ. ಅಲ್ಲಿಗೆ ಕಾವ್ಯ ಅಂದರೆ ಏನು ಅನ್ನೋದಕ್ಕೆ ಉತ್ತರ ಸಿಗುತ್ತೆ. ಪಾಶ್ಚಾತ್ಯರು ಹೇಗೆ ನೋಡಿದ್ರು, ಅಲ್ಲೊಂದು ಭಾವನೆಗಳಂತ ಬರ್ತವೆ. ಈಗ ವರ್ಡ್ಸ್ವರ್ತ್ ಭಾವನೆಗಳ ಓತಪ್ರೇತ ಅಭಿವ್ಯಕ್ತಿಯೇ ಕಾವ್ಯ ಅಂದ. ಮತ್ತು ಅಲ್ಲೊಂದು ಸ್ವಲ್ಪ ವಿಚಾರಗಳು ಬೇರೆ ಆಗುತ್ತೆ ಪಾಶ್ಚಾತ್ಯದ, ಆದರೆ ಅವ್ರದ್ದು ಹೆಚ್ಚು ಕಡಿಮೆ ನಮ್ಮ ಅಭಿಪ್ರಾಯಕ್ಕೆ ಇದೆ ಅನ್ನುವಂಥದ್ದು.
ನಾವು ರಸಾನುಭವ ಅಂದ್ವಿ, ಅವರು ಭಾವನೆಗಳ ಓತಪ್ರೋತ ಅಂದರೆ ಹೀಗೆ ಅನೇಕ ವಿಚಾರಗಳನ್ನು ನಾವು ನೋಡ್ಬೋದು ಅನ್ನುವಂಥದ್ದು. ಪ್ರಶ್ನೆಗಳನ್ನು ನೋಡೋಣ ವಿದ್ಯಾರ್ಥಿಗಳೇ. ವಾಕ್ಯಂ ರಸಾತ್ಮಕಂ ಕಾವ್ಯಂ ಎಂದು ಹೇಳಿದ ಭಾಳ ಪ್ರಸಿದ್ಧವಾದ ವಾಕ್ಯ ಇದು, ವ್ಯಾಖ್ಯೆ ಕೂಡ ವಾಕ್ಯ ಕೂಡ ಹೌದು. ಇದನ್ನು ಹೇಳಿದವರು ಯಾರು ಅನ್ನುವಂಥದ್ದು. ಸೊ ಉತ್ತರ ಈಗಾಗಲೇ ಈ ಅಧಿವೇಶನದಲ್ಲಿ ಅದರ ಬಗ್ಗೆ ವಿಶೇಷವಾಗಿ ನೋಡಿದ್ದೀವಿ. ಉತ್ತರ ವಿಶ್ವನಾಥ ಅನ್ನುವಂಥದ್ದು ಸರಿಯಾದ ಉತ್ತರ. ಈಗ ಎರಡನೇ ಪ್ರಶ್ನೆ, ಜಗನ್ನಾಥನ ಕೃತಿ ಯಾವುದು ಅನ್ನುವಂಥದ್ದು. ಸೊ ಸಾಹಿತ್ಯ ದರ್ಪಣ, ರಸಗಂಗಾಧರ, ಕಾವ್ಯ ಪ್ರಕಾಶ, ಕಾವ್ಯಾಲಂಕಾರ. ರಸಗಂಗಾಧರ ಅನ್ನುವಂಥದ್ದು ಈತನ ಕೃತಿ ಅನ್ನುವಂಥದ್ದು. ನಾವು ನೋಡಿ, ವಿಶ್ವನಾಥ ರಸದ ಬಗ್ಗೆ ಹೇಳಿದ, ಆದರೆ ಆತನ ಕೃತಿ ಸಾಹಿತ್ಯ ದರ್ಪಣ. ಜಗನ್ನಾಥ ಸಾ ರಸದ ಬಗ್ಗೆ ಹೇಳಿಲ್ಲ, ಶಬ್ದದ ಬಗ್ಗೆ ಹೇಳಿದ, ಆದರೆ ಆತನ ಕೃತಿ ಹೆಸರು ರಸಗಂಗಾಧರ. ವಿಚಿತ್ರ ಆದರೂ ಕೂಡ ನೆನ್ಪಿಟ್ಕೊಳ್ಳೋದಕ್ಕೆ ವೈದೃಶ್ಯ ಅಂತೀವಲ್ಲ, ಆಗ ನೆನ್ಪಿಟ್ಕೊಳ್ಬೇಕಷ್ಟೆ. ರಮಣೀಯ ಅರ್ಥ ಅಂದರೆ ಏನು? ಲೌಕಿಕ ಆಹ್ಲಾದ ಅಲ್ಲ, ಈಗಾಗಲೇ ಹೇಳಿದ್ದೀವಿ, ದಿನನಿತ್ಯ ನಮಗಾಗುವ ನೋವು ನಲಿವಲ್ಲ. ಲೋಕೋತ್ತರ ಆಹ್ಲಾದ ಸರಿ ಅಲ್ವಾ, ಅದು ಬ್ರಹ್ಮಜ್ಞಾನ ಅಭಿಧೇಯಾರ್ಥ. ಸರಿಯಾದ ಉತ್ತರ ಲೋಕೋತ್ತರ ಆಹ್ಲಾದ ಅನ್ನುವಂಥದ್ದು. ಓಕೆ, ಮುಂದಿನ ಪ್ರಶ್ನೆ, ಕಾವ್ಯದಲ್ಲಿರುವ ದೋಷಗಳು ರತ್ನದಲ್ಲಿರುವ ಗೀರುಗಳಂತೆ ಎಂದು ಹೇಳಿದವನು ಯಾರು ಅಂತಂದರೆ ಯಾರು? ಮಮ್ಮಟ. ಫಸ್ಟ್ ಮೊದಲಿಗೆ ಅಂತಾನೆ ದೋಷ ಇರಬಾರ್ದು ಅಂತಾನೆ, ಅದಕ್ಕೆ ಖಂಡಿಸುವ ಭರದಲ್ಲಿ ವಿಶ್ವನಾಥ ಈ ಮಾತನ್ನು ಹೇಳ್ತಾನೆ. ಕಾವ್ಯದಲ್ಲಿರುವ ದೋಷಗಳು ರತ್ನದಲ್ಲಿರುವ ಗೀರುಗಳಿಂದೆ ಅಂತ ಹೇಳಿದವನು ವಿಶ್ವನಾಥ ಅನ್ನುವಂಥದ್ದು. ಐದನೇದು, ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯ. ಈ ವಾಕ್ಯವನ್ನು ನೆನ್ಪಿಟ್ಕೊಳ್ಳಿ, ಬಹುತೇಕ ಅನೇಕ ಸಂದರ್ಭಗಳಲ್ಲಿ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಇದು ಪ್ರಸಿದ್ಧವಾದ ಒಂದು ಮೂರ್ನಾಲ್ಕು ವಾಕ್ಯಗಳಿದೆ. ಹ್ಮ್ ರೀತಿರತ್ಮ ಕಾವ್ಯಸ್ಯ, ಕಾವ್ಯಸಾತ್ಮ ಧ್ವನಿ, ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯ, ಈ ಮೂರು ವಾಕ್ಯಗಳು ಮುಖ್ಯವಾದ ವಾಕ್ಯಗಳು. ಇವನ್ನ ಯಾವಾಗೂ ಕೂಡ ನೆನ್ಪಿಟ್ಕೊಳ್ಬೇಕಾಗತ್ತೆ ನೀವು ಅನ್ನುವಂಥದ್ದು. ಇದರ ಜೊತೆಗೆ ಶಬ್ದಾರ್ಥವು ಸಹಿತವು ಕಾವ್ಯ ಕೂಡ ಒಂದಿಷ್ಟು ಹೆಚ್ಚಾಗಿ ಬರುತ್ತೆ ಅನ್ನುವಂಥದ್ದು. ಈ ಒಂದು ನಾಲ್ಕೈದು ವಾಕ್ಯಗಳನ್ನು ನೀವು ಬಾಯ್ಪಾಠ ಮಾಡಿದ್ರೂ ಕೂಡ ಪರವಾಗಿಲ್ಲ, ಆದರೆ ಯಾವಾಗೂ ಸ್ಮರಣೆಯಲ್ಲಿ ಇಟ್ಕೊಳ್ಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಸೊ ಇದನ್ನೇ ಯಾರು ಹೇಳಿದರು? ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯ ಎಂದವನು ಈಗಾಗಲೇ ನಿಮ್ಗೆ ಹೇಳಿದಂತೆ ಜಗನ್ನಾಥ ಅನ್ನುವಂಥದ್ದು. ಸೊ ವಿದ್ಯಾರ್ಥಿಗಳೇ, ನಾವು ಇದುವರೆಗೂ ಕಾವ್ಯ ಎಂದರೇನು ಎನ್ನುವ ಪ್ರಶ್ನೆಯನ್ನಿಟ್ಟುಕೊಂಡು ಕಾವ್ಯ ಲಕ್ಷಣಗಳ ಕುರಿತು ಐದು ಅಧಿವೇಶನಗಳಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ ವಿದ್ಯಾರ್ಥಿಗಳೇ. ಇಲ್ಲಿಗೆ ಕಾವ್ಯ ಲಕ್ಷಣಗಳು, ಕವಿ ಕಾವ್ಯ ಜಗತ್ತು ಮುಗಿಯೋದಿಲ್ಲ. ಇದಾದ ಮೇಲೆ ಇಷ್ಟೆಲ್ಲ ಲಕ್ಷಣಗಳನ್ನು ಇಟ್ಕೊಂಡು ಕಾವ್ಯವನ್ನು ಬರಿಬೇಕಾದ್ರೆ, ಕಾವ್ಯವನ್ನು ಸೃಷ್ಟಿ ಮಾಡಬೇಕಾದ್ರೆ ಬಹಳ ಮುಖ್ಯವಾಗಿ ಕವಿಗೆ ಇರಬೇಕಾದ ಒಂದು ವಿಶಿಷ್ಟ ಶಕ್ತಿ ಏನು ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡಬೇಕಾಗುತ್ತೆ ಅಂತ. ಸದ್ಯಕ್ಕೆ ಪರಾಮರ್ಶನ ಗ್ರಂಥಗಳನ್ನು ಈಗಾಗಲೇ ಅನೇಕ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಮತ್ತು ಇಲ್ಲಿ ಕೂಡ ಇದೆ. ಇವನ್ನು ನೋಡ್ಕೊಳ್ಬೇಕು ನೀವು. ಮುಂದೆ ಸಾಧ್ಯವಾದರೆ ಇವುಗಳನ್ನು ಕೊಳ್ಳಬೇಕು, ಮನೆಯಲ್ಲಿಟ್ಕೊಳ್ಬೇಕು, ಓದಬೇಕು ಅನ್ನುವಂಥದ್ದು ಅಂತ ಹೇಳ್ತಾ, ಇವು ಯೂಟ್ಯೂಬಲ್ಲಿ ಕೂಡ ಸಿಗುತ್ತೆ, ಜೊತೆಗೆ ಎಲ್ ಎಮ್ ಎಸ್ ಕಲಿಕಾ ನಿರ್ವಹಣಾ ವ್ಯವಸ್ಥೆಯಲ್ಲಿ ಕೂಡ ಈ ವಿಡಿಯೋಗಳು ಸಿಗುತ್ತೆ. ನಿಮಗೆ ಏನಾದರೂ ಕೂಡ ಕಾಮೆಂಟ್ ಮಾಡಬೇಕಂದ್ರೆ, ಅದು ಪರಿಹಾರ ಕೇಳಬೇಕಂದ್ರೆ ಅಥವಾ ಚರ್ಚೆಯನ್ನು ಮುಂದುವರಿಸ್ಬೇಕಂದ್ರೆ ಖಂಡಿತ ಮಾಡಿ, ಅದರಲ್ಲಿ ಪ್ರಯ ನಾವು ಉತ್ತರವನ್ನು ಕೊಡುವ ಪ್ರಯತ್ನವನ್ನು ಮಾಡ್ತೀವಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.